ಓ ಕನ್ನಡಾಂಬೆ ಕ್ಷಮಿಸಮ್ಮ. ಹೆಂಡತಿಯನ್ನು ವೈಫ್ ಅಂತೀವಿ, ಜೀವನವನ್ನು ಲೈಫ್ ಅಂತೀವಿ, ಚಾಕುವನ್ನು ನೈಫ್ ಅಂತೀವಿ, ಕನ್ನಡವನ್ನು ಮರೆಮಾಚಿ ನಿಂತಿದ್ದೀವಿ. ಅತ್ತೆಯನ್ನು ಆಂಟಿ ಅಂತೀವಿ, ಅವರ ಮಗಳನ್ನು ಸ್ವೀಟಿ ಅಂತೀವಿ, ಕರ್ತವ್ಯನ ಡ್ಯೂಟಿ ಅಂತೀವಿ, ಪ್ರೇಮಿಯನ್ನು ಬ್ಯೂಟಿ ಅಂತೀವಿ, ಪ್ರೇಮವನ್ನು ಲವ್ ಅಂತೀವಿ, ಹಸುವನ್ನು ಕೌ ಅಂತೀವಿ, ಇಷ್ಟಪಟ್ಟರೆ ವಾವ್ ಅಂತೀವಿ. ಇದನ್ನೇ ಕನ್ನಡ ಅಂದ್ಕೊಂಡಿದ್ದೀವಿ. ಮುತ್ತನ್ನು ಕಿಸ್ ಅಂತೀವಿ, ಟೀಚರ್ನ ಮಿಸ್ ಅಂತೀವಿ, ಗೊಜ್ಜನ್ನು ಸಾಸ್ ಅಂತೀವಿ, ಚೆನ್ನಾಗಿದ್ರೆ ನೈಸ್ ಅಂತೀವಿ. ಕ್ಷಮೆ ಕೇಳಲು ಸಾರಿ ಅಂತೀವಿ, ಸೀರೆಯನ್ನು ಸ್ಯಾರಿ ಅಂತೀವಿ, ಸಾಂತ್ವನಕ್ಕೆ don't worry ಅಂತೀವಿ. ಕನ್ನಡದ ಬಾಯಲ್ಲಿ ಆಂಗ್ಲವನ್ನು ನರ್ತಿಸ್ತೀವಿ. ಮುಟ್ಟಾಳನನ್ನು ಲೂಸ್ ಅಂತೀವಿ, ಅವಕಾಶನ ಚಾನ್ಸ್ ಅಂತೀವಿ, ಮೋಹವನ್ನು ರೊಮ್ಯಾನ್ಸ್ ಅಂತೀವಿ. ಕನ್ನಡವನ್ನು ಮರೆತು ಬಾಳ್ತಿದ್ದೀವಿ. ನಿಶ್ಶಬ್ದವನ್ನು ಸೈಲೆನ್ಸ್ ಅಂತೀವಿ, ಹೊಡೆದಾಟವನ್ನು ವೈಲೆನ್ಸ್ ಅಂತೀವಿ, ತಕ್ಕಡಿಯನ್ನು ಬ್ಯಾಲೆನ್ಸ್ ಅಂತೀವಿ. ಕನ್ನಡವನ್ನು ನಮ್ಮಲ್ಲೇ ನುಂಗಿಕೊಂಡಿದ್ದೀವಿ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ.